ಪ್ರೀತಿಯ ಸ್ನೇಹಿತರಿಗೆಲ್ಲ Media Mahiti ಚಾನೆಲ್ಗೆ ಆತ್ಮೀಯವಾದಂತಹ ಸ್ವಾಗತ. ಸ್ನೇಹಿತರೆ, ನಮ್ಮ ರಾಜ್ಯದಲ್ಲಿ ನಡೀತಾ ಇರುವಂತಹ ಈ ಒಂದು ರಸ್ತೆ ಅಪಘಾತಗಳ ಸಂಖ್ಯೆ ತೀರಾ ಹೆಚ್ಚಾಗಿರುವುದರಿಂದ ಈಗ ಸಾಕಷ್ಟು ಸಾವು ನೋವುಗಳಿಗೆ ಕಾರಣ ಆಗಿದೆ. ಇಂತಹ ಒಂದು ಅಪಘಾತಗಳಿಗೆಲ್ಲ ಅತಿಯಾದ ವೇಗದ ಚಾಲನೆಯೇ ಕಾರಣ ಆಗಿರೋದ್ರಿಂದ ಇಂತಹ ಅಪಘಾತಗಳನ್ನು ತಪ್ಪಿಸುವ ಉದ್ದೇಶದಿಂದ ಹಾಗೂ ಅತಿಯಾದ ವೇಗದ ಚಾಲನೆಗೆ ಒಂದು ಕಡಿವಾಣ ಹಾಕಬೇಕು ಅನ್ನೋ ಒಂದು ಉದ್ದೇಶದಿಂದ ಈಗ ನಮ್ಮ ರಾಜ್ಯದಲ್ಲಿ ವಾಹನ ಸವಾರರಿಗೋಸ್ಕರ ಹೊಸ ರೂಲ್ಸ್ ಒಂದನ್ನು ಜಾರಿ ಮಾಡ್ತಾ ಇದ್ದಾರೆ. ನಮ್ಮ ರಾಜ್ಯದ ಪ್ರತಿಯೊಬ್ಬ ವಾಹನ ಸವಾರರು ಕೂಡ ಅತಿ ಮುಖ್ಯವಾಗಿ ತಿಳಿದುಕೊಳ್ಳಲೇಬೇಕಾದಂತಹ ಈ ಒಂದು ರೂಲ್ಸ್ ಇದು. ಸ್ನೇಹಿತರೆ, ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಬೇಗನೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ನ ಪ್ರೆಸ್ ಮಾಡ್ಕೊಳ್ಳಿ. ಹಾಗೂ ಮುಂದೆ ಬರ್ತಕ್ಕಂತಹ ಇಂತಹ ಮಾಹಿತಿಯುಳ್ಳಂತಹ ವಿಡಿಯೋಗಳನ್ನು ನೀವು ನೋಡಿ ಇಷ್ಟಪಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮಗೆ ಬೇಕಾದಂತಹ ವಿಷಯಗಳ ಮಾಹಿತಿ ಪಡೆದುಕೊಳ್ಳಲು ಆ ಬಗ್ಗೆ ಕಮೆಂಟ್ ಮಾಡಿ. ಅದಕ್ಕೆ ಸಂಬಂಧಪಟ್ಟಂತಹ ಒಂದು ವಿಡಿಯೋವನ್ನು ನಾನು ಮಾಡಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಸ್ನೇಹಿತರೆ, ನಮ್ಮ ರಾಜ್ಯದ ಸಂಚಾರ ಮತ್ತು ರಸ್ತೆ ಸುರಕ್ಷತೆ ವಿಭಾಗದ ಹೆಚ್ಚುವರಿ ಪೊಲೀಸ್ ಮಹಾನಿರ್ದೇಶಕರಾದಂತಹ ಅಲೋಕ್ ಕುಮಾರ್ ಅವರು ಈ ಒಂದು ಹೊಸ ರೂಲ್ಸ್ ಬಗ್ಗೆ ಒಂದು ಅಧಿಕೃತವಾದಂತಹ ಮಾಹಿತಿಯನ್ನು ನೀಡಿದ್ದಾರೆ. ಅದೇನಪ್ಪ ಅಂತಂದರೆ, ನಮ್ಮ ರಾಜ್ಯದ ಯಾವುದೇ ವಾಹನ ಆಗಿರಲಿ ಅಥವಾ ಯಾವುದೇ ವಾಹನ ಚಾಲಕರಾಗಿರಲಿ, ಈ ಗಂಟೆಗೆ 130 ಕಿಲೋಮೀಟರ್ಗಿಂತ ಹೆಚ್ಚಿನ ವೇಗದಲ್ಲಿ ವಾಹನವನ್ನು ಚಾಲನೆ ಮಾಡಿದ್ದೇ ಆದಲ್ಲಿ ಅಂತಹವರ ಮೇಲೆ FIRನ್ನು ದಾಖಲೆ ಮಾಡಲಾಗುತ್ತೆ ಅಂತ ಈ ಒಂದು ಹೊಸ ನಿಯಮದಲ್ಲಿ ಅವರು ತಿಳಿಸಿದ್ದಾರೆ. ಈ ಒಂದು ಹೊಸ ರೂಲ್ಸು ಆಗಸ್ಟ್ 1ನೇ ತಾರೀಕಿನಿಂದ ಜಾರಿಗೆ ಬರ್ತಾ ಇದೆ. ಆಗಸ್ಟ್ 1ರಿಂದ ಯಾವುದೇ ರಸ್ತೆಗಳಲ್ಲಾಗಲಿ ಅಥವಾ ಹೈವೇಗಳಲ್ಲಾಗಲಿ ವಾಹನ ಸವಾರರು ಯಾವುದೇ ವಾಹನ ಆಗಿರಬಹುದು, ಗಂಟೆಗೆ 130 ಕಿಲೋಮೀಟರ್ಗಿಂತ ಹೆಚ್ಚಿನ ವೇಗದಲ್ಲಿ ವಾಹನವನ್ನು ಚಾಲನೆ ಮಾಡುವಂತಿಲ್ಲ. ಈ ರೀತಿ ಗಂಟೆಗೆ 130 ಕಿಲೋಮೀಟರ್ ಸ್ಪೀಡ್ಗಿಂತ ಹೆಚ್ಚಿನ ವೇಗದಲ್ಲಿ ಯಾವುದೇ ಗಾಡಿಯನ್ನು ವಾಹನವನ್ನು ಓಡಿಸಿದ್ದೇ ಆದಲ್ಲಿ ಅಂಥವರ ಮೇಲೆ FIR ದಾಖಲು ಮಾಡಲಾಗುತ್ತೆ. ಈವರೆಗೂ ಅತಿ ಹೆಚ್ಚಿನ ವೇಗದಲ್ಲಿ ಒಂದು ವಾಹನವನ್ನು ಚಲಾವಣೆ ಮಾಡ್ತಾ ಇದ್ದಲ್ಲಿ ಅವರಿಗೆ ಬರೀ ದಂಡವನ್ನು ಹಾಕಿ ಬಿಡ್ತಾಯಿದ್ದರು. ಆದ್ದರಿಂದ ಯಾವುದೇ ವಾಹನ ಆಗಿರಲಿ, ಹೈವೇ ಮೇಲೆ ಅಥವಾ ರಸ್ತೆ ಮೇಲೆ ವಾಹನ ಓಡಿಸುವವರು ಬಹಳ ಜಾಗ್ರತೆಯಿಂದ, ಎಚ್ಚರಿಕೆಯಿಂದ ಒಂದು ವಾಹನವನ್ನು ಓಡಿಸಬೇಕಾಗತ್ತೆ. ಈವರೆಗೂ ಅತಿಯಾದ ವೇಗದ ಚಾಲನೆಗೆ ಬರೀ ದಂಡನೆ ವಿಧಿಸ್ತಾ ಇರೋದು ಆಗಿದ್ದರಿಂದ ಇನ್ನು ಮುಂದೆ ಈ ರಸ್ತೆ ಸಂಚಾರಿ ನಿಯಮಗಳನ್ನು ಬಿಗಿಗೊಳಿಸಲು ಈ ರೀತಿ ಒಂದು FIR ಒಂದು ದಾಖಲು ಮಾಡುವಂತಹ ಕ್ರಮವನ್ನು ಕೈಗೊಳ್ಳಲಿಕ್ಕೆ ಇಂಥ ಒಂದು ನಿಯಮವನ್ನು ಜಾರಿಗೆ ತರ್ತಾ ಇದ್ದಾರೆ.
ಇನ್ನು ಪ್ರತಿ ಹೈವೇಗಳಲ್ಲೂ ಕೂಡ ಕ್ಯಾಮ್ರಾಗಳ ಅಳವಡಿಕೆ ಅಂತೂ ಇದ್ದೇ ಇದೆ. ಕ್ಯಾಮ್ರಾ ಇಲ್ಲದೇ ಇರುವಂತಹ ರಸ್ತೆಗಳಲ್ಲಿ ಅಥವಾ ಹೈವೇಗಳಲ್ಲಿ ಈಗಾಗಲೇ ಕ್ಯಾಮ್ರಾವನ್ನು ಕೂಡಿಸುವಂತಹ ವ್ಯವಸ್ಥೆಯನ್ನು ಮಾಡಲಾಗ್ತಾ ಇದೆ. ಇಂತಹ ಒಂದು ಕ್ಯಾಮೆರಾಗಳ ಒಂದು ಸಹಾಯದಿಂದ ಓವರ್ ಸ್ಪೀಡ್ನಲ್ಲಿ ವಾಹನ ಚಲಾವಣೆ ಮಾಡುವವರ ಬಗ್ಗೆ ಮಾಹಿತಿಯನ್ನು ಕಲೆ ಹಾಕಿ ಅಂತಹವರ ಮೇಲೆ FIRನ ದಾಖಲು ಮಾಡ್ತಾರೆ. ಜೊತೆ ಜೊತೆಗೆ ದಂಡವನ್ನು ಕೂಡ ಹಾಕ್ತಾರೆ. ಇಂತಹ ಕ್ಯಾಮ್ರಾಗಳ ಮೂಲಕ ಈ ಒಂದು ಸ್ಪೀಡನ್ನು ಹೇಗೆ ಅಳಿತಾರೆ ಅಂತ ಕೇಳೋದಾದರೆ, ಅದಕ್ಕೆ ಸ್ಪಾಟ್ ಮತ್ತು ಸೆಕ್ಷನ್ ಸ್ಪೀಡ್ ಅಂತ ಈ ಕ್ಯಾಮ್ರಾಗಳಿಂದ ದಾಖಲು ಮಾಡ್ಕೊಳ್ತಾರೆ. ಅಂದರೆ ಇಲ್ಲಿ ರಸ್ತೆಗಳಲ್ಲಿ ಅಳವಡಿಸಿರುವಂತಹ ಎರಡು ಕ್ಯಾಮ್ರಾಗಳ ನಡುವಿನ ಸರಾಸರಿ ವೇಗವನ್ನು ನೋಡಿ ಆ ಆಧಾರದ ಮೇಲೆ FIRನ ದಾಖಲು ಮಾಡ್ಕೋತಾರೆ. ಇಲ್ಲಿ ಹೈವೇಗಳ ಮೇಲೆ ಅಥವಾ ರಸ್ತೆಗಳ ಮೇಲೆ ಕೂಡಿಸಲಾದಂತಹ ಕ್ಯಾಮೆರಾಗಳಿಂದ ಒಂದು ಕ್ಯಾಮ್ರಾದಿಂದ ಇನ್ನೊಂದು ಕ್ಯಾಮ್ರಾಗಳ ನಡುವಿನ ಅಂತರದಲ್ಲಿ ನೀವು ಸಾಗಿ ಬಂದಿರುವ ಒಂದು ಸ್ಪೀಡ್ನಲ್ಲಿ ಈ ಒಂದು ಸೆಕ್ಷನ್ ಸ್ಪೀಡ್ ಅಂದರೆ ವಿಭಾಗೀಯ ವೇಗ ಮತ್ತು ಸ್ಪಾಟ್ನ ದಾಖಲು ಮಾಡ್ಕೊಳ್ತಾರೆ. ಆ ಆಧಾರದ ಮೇಲೆ FIRನ ದಾಖಲು ಮಾಡ್ತಾರೆ. ಈ ಎರಡೂ ಕ್ಯಾಮೆರಾಗಳ ನಡುವಿನ ಅಂತರದಲ್ಲಿ ನೀವು ಸಾಗಿ ಬಂದ ಒಂದು ವೇಗವನ್ನು ಅಳಿಬಹುದು. ಒಂದು ಕ್ಯಾಮ್ರಾದಿಂದ ಮತ್ತೊಂದು ಕ್ಯಾಮ್ರಾವರೆಗೂ ರೀಚ್ ಆಗಲಿಕ್ಕೆ ನೀವು ಎಷ್ಟು ಒಂದು ಸಮಯವನ್ನು ತೆಗೆದುಕೊಂಡಿದ್ದೀರಿ ಅನ್ನೋದರ ಮೇಲೆ ಈ ಒಂದು ಮಾಹಿತಿ ಅವರಿಗೆ ದೊರೆಯುತ್ತೆ. ಆದ್ದರಿಂದ ಎಲ್ಲ ವಾಹನ ಸವಾರರು ಮತ್ತು ವಾಹನ ಚಾಲಕರು ಬಹಳ ಜಾಗ್ರತೆಯಿಂದ, ಎಚ್ಚರಿಕೆಯಿಂದ ವಾಹನವನ್ನು ಚಲಾಯಿಸಬೇಕು. ಹಾಗೂ ಅತಿ ವೇಗದ ಚಾಲನೆಯಿಂದ ಆಗ್ತಾ ಇರುವಂತಹ ಇಂಥ ಒಂದು ಏನು ಅಪಘಾತಗಳಾಗ್ತಾ ಇದ್ದಾವೆ, ಸಾವು ನೋವುಗಳಾಗ್ತಾ ಇದ್ದಾವೆ, ಅವುಗಳಿಗೆ ಕಡಿವಾಣ ಹಾಕಬೇಕು. ನೋಡಿ ಸ್ನೇಹಿತರೆ, ಆಗುವಂತಹ ಅಪಘಾತಗಳಿಂದ ಅಥವಾ ಸಾವು ನೋವುಗಳಿಂದ ನೀವು ಅಷ್ಟೇ ಅಲ್ಲದೆ ನಿಮ್ಮ ಒಂದು ಅವಲಂಬಿತ ಒಂದು ಕುಟುಂಬ ಏನಿರುತ್ತೆ, ಆ ಕುಟುಂಬಸ್ಥರು ಜೊತೆಗೆ ನಿಮ್ಮಿಂದ ಬೇರೆಯವರಿಗೆ ಅಪಘಾತವಾದಲ್ಲಿ ಅಥವಾ ತೊಂದರೆ ಆದಲ್ಲಿ ಅಂತಹ ಅಪಘಾತಗಳಲ್ಲಿ ಸಾವು ನೋವುಗಳಿಗೆ ಈಡಾದವರ ಕುಟುಂಬ ಕೂಡ ರಸ್ತೆಗೆ ಬೀಳುವಂತಹ ಪರಿಸ್ಥಿತಿ ಬರಬಹುದು. ಆದ್ದರಿಂದ ಸ್ನೇಹಿತರೆ, ಓವರ್ ಸ್ಪೀಡ್ನಿಂದ ಆಗುವಂತಹ ಅನಾಹುತಕ್ಕೆ ದಾರಿ ಮಾಡಿಕೊಡಬೇಡಿ ಅಂತ ಹೇಳ್ತಾ ಈ ವಿಷಯದ ಬಗ್ಗೆ ಮಾಡಿರುವಂತಹ ವಿಡಿಯೋದ ಮಾಹಿತಿ ತಮಗೆಲ್ಲ ತುಂಬ ಅನುಕೂಲ ಆಗಿದೆ ಅನ್ಕೋತೀನಿ. ಇನ್ನಷ್ಟು ಇದೇ ಥರದ ವಿಶೇಷ ಮಾಹಿತಿಗಳೊಂದಿಗೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ನಿಮ್ಮ ಮುಂದೆ ಬರ್ತೇನೆ. ನೀವೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತಾ ಇದ್ದರೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ನ ಪ್ರೆಸ್ ಮಾಡಿ. ನಿಮ್ಮ ಒಂದು ಸಪೋರ್ಟು ನಮ್ಮ ಚಾನೆಲ್ಗೆ ಸದಾಕಾಲಕ್ಕೂ ಇರಲಿ ಅಂತ ಹೇಳ್ತಾ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಇಷ್ಟದ ವಿಷಯಗಳ ಬಗ್ಗೆ ಕಮೆಂಟ್ ಮಾಡಿ. ಆ ಬಗ್ಗೆ ನಾನು ವಿಡಿಯೋ ಮಾಡೋಕ್ಕೆ ಪ್ರಯತ್ನ ಮಾಡ್ತೇನೆ.